ಸಕಲರಿಗೂ ನಮಸ್ತೆ ಇದೀಗ ತಾನೇ ಸೆನ್ಸಾರ್ ಪ್ರೊಜೆಕ್ಷನ್ ಮುಗೀತು ಕರಟಕ ದಮನಕ ಆ ಹೊಚ್ಚ ಹೊಸ ಚಲನಚಿತ್ರದ್ದು ಸೆನ್ಸಾರ್ ಮಂಡಳಿ ನಮ್ಮ ಸಿನಿಮಾಗೆ ಕರ್ಟಕ ದಮನಕ ಸಿನಿಮಾಗೆ ಯು ಬಾರ್ ಎ ಸರ್ಟಿಫಿಕೇಟ್ ಕೊಟ್ಟಿದೆ ನಮ್ಮ ಮುಂದೆ ಇದನ್ನ ಹಂಚ್ಕೊತಿರೋದು ತುಂಬ ಸಂತೋಷ ವೆಂಕಣ್ಣ ತಮ್ಮ ಅಭಿಪ್ರಾಯ ಡೈರೆಕ್ಟರ್ ಚಿತ್ರ ಮಾಡಿದ್ದೀರಾ ಅದಕ್ಕೆ ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ ಇನ್ನು ಇದೆಯಲ್ಲ ಮಾರ್ಚ್ ಎಂಟನೇ ತಾರೀಕು ಮಹಾಶಿವರಾತ್ರಿ ಮಹಾಶಿವರಾತ್ರಿಗೆ ನಿಮ್ಮ ಮುಂದೆ ತರುವಂಥ ಒಂದು ಆಸೆ ನಮ್ಮಿಬ್ಬರಿಗೂ ಮತ್ತು ನಮ್ಮ ಚಿತ್ರತಂಡಕ್ಕಿದೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ ನನಗೆ ಇವು ಸಿಗಬಹುದು ಅಂತಿತ್ತು ಬಟ್ ನಾವು ನಾವಿಬ್ಬರು ನೋಡಿರೋ ಕೆಲವೇ ಪರ್ಸನಾಲಿಟಿಗಳಲ್ಲಿ ತುಂಬ ಬ್ರಿಲಿಯೆಂಟ್ ಪರ್ಸ್ನಾಲಿಟಿ ಅಂತ ಅನಿಸಿದ್ರು ನಮ್ಮ ಸೆನ್ಸಾರ್ ಮಂಡಳಿಯವರು ಇವತ್ತೆಲ್ಲ ಸೇರಿದವರು ತುಂಬ ಸ್ಪೋರ್ಟಿವ್ ಆಗಿ ಮಾತಾಡೋರು ಅವರು ಡಿಸೈಡ್ ಮಾಡಿದ್ದಾರೆ ಅಂದರೆ ನಾವು ಕಾನೂನಿಗೆ ಯಾವತ್ತೂ ಬೆಲೆ ಬಿಡೋರು ಸೊ ಭಕ್ತಿಯಿಂದ ಎತ್ಕೊಂಡ್ಬಂದಿದ್ದೀವಿ ಪ್ರತಿ ಸಿನಿಮಾನು ಮೊದಲನೇ ಸಿನಿಮಾ ಥರನೇ ಮಾಡ್ಬೇಕು ನಾವು ಟೆಕ್ನಿಷಿಯನ್ಸು ನಿರ್ಮಾಪಕರು ಅಷ್ಟೇ ಅದು ಶುರು ಆದಾಗ ಒಂಥರ ಇರ್ತದೆ ಅಡುಗೆ ಬೇತ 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 ಆ ಒಲೆ ಹೀಟು ಬಡಿಸೋ ಟೈಮ್ ಬರೋದು ಇದೊಂಥರ ನಮ್ಮದು ಬಾಣಂತಿ ಪ್ರವೃತ್ತಿ ಶುರು ಆದಾಗ ಅದು ಪ್ರತಿಯೊಂದು ಹೊಸ ಮೊದಲ ಥರನೇ ಹೆರಿಗೆ ಈ ಹೆ ಶುರು ಆಗುತ್ತೆ ಎಂಟನೇ ತಿಂಗಳು ಎಂಟು ಎಂಟೂವರೆ ತಿಂಗಳು ಏನು ಎಣಿಸ್ತಾ ಎಣಸ್ತಾ ಬಂದ್ಬಿಡುತ್ತೆ ಒಂದು ಹದಿನೈದು ಇಪ್ಪತ್ತು ದಿವಸ ಇಡೀ ಟೀಮ್ ಹಗಲು ರಾತ್ರಿ ಗುದ್ದಾಡ್ತಿದೀವಿ ಗುದ್ದಾಡಿ ಇವತ್ತು ಕಾಪಿ ಬಂದು ಸೆನ್ಸರ್ ಆಗಿದೆ ಮಗುವಿನ ಜನನ ಆಗಿದೆ ಈ ಒಂದು ಬಾಣಂತಿ ಸುಖದಲ್ಲಿ ಇದ್ದೀವಿ ಆದಷ್ಟು ಹೆಚ್ಚಿಗೆ ಒಂದು ಸಿನಿಮಾ ನಿರ್ಮಾಣ ಮಾಡಬೇಕು ಅಂದರೆ ಕಾಮಿಡಿ ಏನಿದೆ ಇದರಲ್ಲಿ ಅಂತ ಯೋಚನೆ ಮಾಡ್ತೀನಿ ಕತೆ ಅಂತ ನನಗೆ ತುಂಬ ಇಂಪಾರ್ಟೆಂಟ್ ಅನ್ನೋದು ಎರಡನೇದು ಎಷ್ಟು ಎಂಟರ್ಟೈನಿಂಗ್ ಆಗಿ ಹೇಳ್ತೀವಿ ಅನ್ನೋದನ್ನು ನಾನು ತುಂಬ ಸೆಲೆಕ್ಟ್ ಮಾಡ್ತೀನಿ ಆ ಥರ ಆ ಒಂದು ನಿಟ್ಟಿನಲ್ಲಿ ಕಥೆನ ಸೆಲೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಬಟ್ ಈ ಕತೆ ಹೇಳಿದಾಗ ಬರೀ ನಗ್ತಾ ಇದ್ದಿದ್ದೇ ಆಯಿತು ನಮಗೆ ಕತೆ ಹೇಳೋವಾಗಲೇ ಈ ಸಿನಿಮಾ ನೋಡಿದಂಗೆ ಮೊನ್ನೆ ನೋಡಿದಾಗಂತೂ ಅಷ್ಟು ನಕ್ಕು ನಕ್ಕು ಖುಷಿ ಆಯಿತು ನನಗೆ ಅಪ್ಪ ಒಂದು ತೃಪ್ತಿ ಒಬ್ಬ ನಿರ್ಮಾಪಕನಿಗೆ ಒಂದು ಜನ ಇಷ್ಟಪಡುವಂಥ ಚಿತ್ರನ ಮಾಡಿದ್ದೀನಿ ಅನ್ನೋ ಒಂದು ನಂಬಿಕೆ ಧೈರ್ಯ ನನಗಿದೆ ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನು ಪ್ರತಿಯೊಬ್ಬ ಕಣ್ಣು ಬಿಟ್ಟು ಬೆಳಿಗ್ಗೆ ಕಣ್ಣು ಬಿಟ್ಟು ರಾತ್ರಿ ಕಣ್ಣು ಮುಚ್ಚೋವರೆಗೂ ಆ ಉದ್ದೇ ಆದಂಥ ಒಂದು ಟೆನ್ಷನ್ನು ಸ್ಟ್ರೆಸ್ಸು ಏನೋ ಆಲೋಚನೆ ಏನೋ ಒಂದು ಇವತ್ತಿನ ಸಮಾಜ ಇವತ್ತಿನ ಒಂದು ಸಿಸ್ಟಮು ಅದನ್ನು ನಾವು ಅದರೊಳಗೆ ಹೋಗಿರೋದ್ರಿಂದ ನೇನು ಮಾಡೋಕ್ಕಾಗಲ್ಲ ಸೊ ಪ್ರತಿಯೊಬ್ಬರೂ ಆ ಒಂದು ತಲೆ ಇದ್ದಿದ್ದೆ ಈ ಚಿತ್ರ ನೋಡಿದಾಗ ಅಪ್ಪ ಒಂದು ರಿಲೀಫ್ ಸಿಕ್ತು ಖುಷಿಯಾಯಿತು ಹೊಟ್ಟೆ ತುಂಬ ನಗಿಸಿದ್ರು ಕಣ್ಣು ತುಂಬ ಒಳ್ಳೆಯ ದೃಶ್ಯನ ನೋಡಿದಂಗೆ ಆಯಿತು ಕಿವಿ ತುಂಬ ಒಳ್ಳೆ ಮ್ಯೂಸಿಕ್ ನೋಡಿದ್ವಿ ಇಬ್ಬರು ಹೀರೋಗಳು ಕುಣಿದಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಕುಣಿದಿದ್ದಾರೆ ಸೊ ಅಷ್ಟು ಒಳ್ಳೆ ಮ್ಯೂಸಿಕ್ ಡ್ಯಾನ್ಸ್ ವಿಷುವಲ್ ಸ್ಟೋರಿ ಆ್ಯಂಡ್ ಎಂಟರ್ಟೈನ್ಮೆಂಟ್ ಇದೆಲ್ಲ ಮೀರಿ ಇದೆಲ್ಲದಕ್ಕಿಂತ ಕೊನೆಯಲ್ಲಿ ಆಚೆ ಬರೋವಾಗ ಥಿಯೇಟ್ರನ್ನ ಆಚೆ ಬರೋವಾಗ ತುಂಬ ಒಂದು ಒಳ್ಳೆ ಹಿಡನ್ ಮೆಸೇಜ್ನ ಜನಗಳಿಗೆ ಅದು ತಟ್ಟೋವಂಥ ಒಂದು ಒಳ್ಳೆ ಮೆಸೇಜ್ ಅದು ಅದು ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ ಒಳ್ಳೆ ಹೋಟ್ಲಿಗೆ ಹೋಗ್ತೀವಿ ಏನಕ್ಕೆ ಹೋಗ್ತೀವಿ ಹೇಳಿ ಅಲ್ಲ ಏನಕ್ಕೆ ಹೋಗ್ತೀವಿ ಹೇಳಿ ಒಳ್ಳೆ ಬಟ್ಟರು ಒಳ್ಳೆ ಚೆನ್ನಾಗಿ ಅಡುಗೆ ಮಾಡ್ತಾರೆ ವಾಹ್ ಒಳ್ಳೆ ರುಚಿ ರುಚಿಯಾಗಿರುತ್ತೆ ಅಂತ ಹೋಗ್ತೀವಲ್ಲ ಆ ಥರ ಬಟ್ರು ನನಗೆ ಅವರು ಕೈ ಮುಟ್ಟಿದ್ರೆ ಸಾಕು ಅವರು ಏನೇ ಬಡಿಸಿದ್ರು ಟೇಸ್ಟಾಗಿರುತ್ತೆ ಅಚ್ಚಕಟ್ಟಾಗಿ ಮಾಡ್ತಾರೆ ಆಮೇಲೆ ಯಾವುದು ಉಪ್ಪು ಎಲ್ಲಿ ಜಾಸ್ತಿ ಹಾಕ್ಬೇಕು ಎಲ್ಲಿ ಖಾರ ಕಮ್ಮಿ ಉಪ್ಪು ಜಾಸ್ತಿ ಇಲ್ಲ ಖಾರ ಜಾಸ್ತಿ ಎಲ್ಲಿ ಉಪ್ಪು ಕಮ್ಮಿ ಸೊ ಇದು ಚೆನ್ನಾಗಿ ಗೊತ್ತು ಮಸಾಲೆ ಚೆನ್ನಾಗಿ ರಿಸಿಪ್ಟ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಕೊಟ್ಟರು ಪಾಕಪ್ರಮೀಣ ಪಾಕಪ್ರಮೀಣ ಸೊ ಆಯಿತು ನನಗೆ ಅವ್ರ ಬಗ್ಗೆ ನಾನೇನು ಮಾತಾಡೋಂಗಿಲ್ಲ ಬಿಡಿ ಇಡೀ ನಮ್ಮ ರಾಜ್ಯದ ಜನತೆ ಅವ್ರ ಪಿಕ್ಚರ್ಗಳನ್ನ ನೋಡಿ ಅಷ್ಟು ಖುಷಿಯಾಗಿ ಅದು ಯಾವತ್ತೂ ಮರೆಯೋಕ್ಕಾಗಲ್ಲ ಚಿತ್ರರಂಗ ಇರೋವರೆಗೂ ಅವ್ರ ಚಿತ್ರಗಳನ್ನು ಯಾರು ಮರೆಯೋಕ್ಕಾಗಲ್ಲ ಸೊ ಈ ಚಿತ್ರನೂ ಆ ಸಾಲದಲ್ಲಿ ಸೇರುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಖುಷಿಯಾಗುತ್ತೆ ಆಗುತ್ತೆ ಒಂದು ಭಟ್ಟ ಜೊತೆ ಸಿನಿಮಾ ಮಾಡೋದು ನಮ್ಗೆ ಖುಷಿ ನನಗೆ ಆರಾಮಾಗಿ ಒಂಥರ ಫ್ಯಾಮಿಲಿ ಈ ಥರ ಇರ್ತೀವಿ ಅದು ಆರಾಮಾಗಿ ನಡ್ಕೊಂಡು ಹೋಗ್ತಾ ಇರ್ತದೆ ತಲೆನೋ ಇರೋಲ್ಲ ನಾವು ಆ ಕಡೆ ತಲೆನೇ ಆಗಲ್ಲ ನಾನು ತೆಲುಗು ತಮಿಳು ಹಿಂದಿ ಮೂರು ಭಾಷೆಗಳು ಮತ್ತು ಮಲಯಾಳಂ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಒಂದು ವಾರ ಲೇಟಾಗಿ ಪ್ಲ್ಯಾನ್ ಮಾಡ್ತೀನಿ ಅದನ್ನೆಲ್ಲ الان باید شروع نزدیک داریم انتهای رو بیده سنما انتهای را آگیده